ಮಕ್ಕಳು ಅವ್ರು ಕಳಿಸ್ತಾರೆ.
ಸುಂದರವಾದಂಥ ವೇದಿಕೆಯನ್ನು ಸರ್ಕಾರಗಳಿರ್ಬೋದು ಅಥವಾ ಸಂಘಟನೆಗಳು ಇವತ್ತು ಮಾಡಿಕೊಂಡಿದ್ದಾವೆ. ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬರ್ತದೆ. ಸ್ವಾತಂತ್ರ್ಯ ಬಂದ ನಂತರ ಆಲೂರು ಕನ್ನಡ ಕುಲಪತಿಗಳಾದಂಥ ಪುರೋಹಿತರಾದಂಥ ಆಲೂರು ವೆಂಕಟರಾಯ ಅವರ ಹೋರಾಟದ ಫಲವಾಗಿ 1905ರಿಂದ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಭಾಷಾವಾರು ಪ್ರಾಂತ್ಯಗಳನ್ನೆಲ್ಲ ಒಂದೆಡೆ ಸೇರಿಸಿ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಾಮಕರಣ ಮಾಡ್ತಾರೆ. ತದನಂತರ ಅನೇಕ ಹೋರಾಟದ ಮುಖಾಂತರ 1973ರಲ್ಲಿ ನಮ್ಮ ರಾಜ್ಯಕ್ಕೆ ಮತ್ತೆ ಮರುನಾಮಕರಣ ಮಾಡಿ ಕರ್ನಾಟಕ ರಾಜ್ಯ ಅಂತೇಳಿ ಕರೆಯಲ್ಪಡ್ತದೆ. ಹಾಗೆ ಅನೇಕ ಹೋರಾಟಗಳ ಮುಖಾಂತರ ಈ ಒಂದು ರಾಜ್ಯ ಸಂಪತ್ಭರಿತ ನಾಡಾಗಿದೆ. ಈ ದೇಶದಲ್ಲಿ ನಮ್ಮ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ. ಯಾಕಂದರೆ ನಮ್ಮ ರಾಜ್ಯಕ್ಕೆ ಅನೇಕ ಸಾಹಿತಿಗಳ ಜಾತಿ ಈ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡ್ತಾ ಇದೆ. ಅದಕ್ಕೆ ಯಾರು ಕೂಡ ಅವಕಾಶವನ್ನು ಮಾಡಿಕೊಡ್ಬಾರ್ದು. ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋದ್ರ ಜೊತೆಗೆ ಮತ್ತು ದೇಶ, ರಾಜ್ಯ, ನಮ್ಮ ಮನೆ, ನಮ್ಮ ಊರು, ನಮ್ಮ ತಾಲೂಕು ಇವೆಲ್ಲವನ್ನು ರಕ್ಷಣೆ ಮಾಡುವಂಥದ್ದು ಯುವಕರ ಕೈಯಲ್ಲಿದೆ. ಯಾಕಂದರೆ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ, ಯುವಕರೇ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ. ಅಂದರೆ ನಿಮ್ಮ ಗುರಿ ಮುಟ್ಟುವ ತನಕ ನಿಲ್ಲಬಾರ್ದು. ಜೊತೆಗೆ ತಮಗೊಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ನಾವು ಅನೇಕ ಕಾಲೇಜು ವಿದ್ಯಾರ್ಥಿಗಳನ್ನು ನೋಡ್ತಾ ಇದ್ದೀವಿ. ಏನು ಮಾಡ್ತಾರೆ ಅಂದರೆ ಒಂದು ಸೆಕೆಂಡ್ PUCನೋ ಅಥವಾ ಡಿಗ್ರಿನೋ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿದರು ಅಲ್ಲಿಗೆ ಮೊಟಕುಗೊಳಿಸಿಬಿಡ್ತಾರೆ. ಮೊಟಕುಗೊಳಿಸಿ ನಾವು ಅನೇಕ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತೀವಿ, ನೋಡ್ರಿ ಒಳ್ಳೆಯ ವಿದ್ಯಾವಂತರಾಗ್ರಿ, ನಿಮ್ಮ ಒಂದು ಆ ತಾಯಿಗಳು ಅವ್ರ ಮನೆ ಜಮೀನೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಅವರು ಆ ರೀತಿ ನೀವು ಕೂಡ ಬೆಳಿಬೇಕು. ನಮ್ಮ ಹಿಂದುಳಿದ ಸಮಾಜದ ಅಂದರೆ ಸಮಾಜ ನಾನು ಹೇಳ್ತಾ ಇಲ್ಲ, ಹಿಂದುಳಿದ ಸಮಾಜದ ಮಕ್ಕಳು ಇವತ್ತು ಏನು ಮಾಡ್ತಾ ಇದ್ದಾರೆ, ಡಿಗ್ರಿ ಮುಗಿಸಿದ್ರ ಮುಗೀತು, ಅವ್ರ ತಂದೆ ತಾಯಿ ಒತ್ತಾಯ ಮಾಡಿದ್ರು ಸ್ಕೂಲಿಗೆ ಹೋಗೋದು ಅಷ್ಟೇ, ಶಾಲೆ ಹೋಗೋದು. ಉದ್ಯೋಗದ ಬಗ್ಗೆ ಅಲ್ಲ, ನಾನು ಶಿಕ್ಷಣ ಪಡ್ಕೊಂಡು ಒಳ್ಳೆ ವ್ಯಕ್ತಿ ಆಗಬೇಕು ಅಥವಾ ನಾನೇನಾದ್ರು ಉದ್ಯೋಗ ಪಡ್ಕೋಬೇಕು ಅಂತಲ್ಲ. ಕೆಟ್ಟ ಚಟಗಳಿಗೆ ಆನ್ಲೈನಲ್ಲಿ ಗೇಮ್ ಆಡೋದು, ಆಮೇಲೆ ಯಾವುದಾದ್ರೂ ಶೇರ್ ಮಾರ್ಕೆಟಿಗೆ ಹೋಗೋದು, ಲಾಸ್ ಮಾಡ್ಕೊಳ್ಳೋದು, ಆಮೇಲೆ ಅನಾವಶ್ಯಕವಾಗಿ ಜೀವ ತಕ್ಕೊಳ್ಳೋದು, ಇಂಥ ಪರಿಸ್ಥಿತಿಗೆ ನಮ್ಮ ಯುವ ಜನತೆ ಬಂದಿದ್ದಾರೆ. ಆದ್ದರಿಂದ ದಯಮಾಡಿ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ನಮ್ಮ ನಾಡು ನುಡಿ ಸಂಸ್ಕೃತಿ ಜೊತೆಗೆ ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಭವಿಷ್ಯವನ್ನು ಇಟ್ಕೊಂಡಿರ್ತಾರೆ. ನಮ್ಮ ಮಕ್ಕಳು ಹಾಗಾಗಬೇಕು ಹೀಗಾಗಬೇಕು ಅಂತೇಳಿ ಅವರ ಭವಿಷ್ಯಕ್ಕೆ ಯಾರೂ ಕೂಡ ತಣ್ಣೀರೇರಿದೆ ನಿಮ್ಮ ಬದುಕನ್ನು ಕಟ್ಕೊಳ್ಬೇಕು. ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ ಅವಕಾಶ ಕೊಡ್ತಾನೆ. ನಾನು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತೀನಿ, ಪ್ರತಿಯೊಬ್ಬ ಮನುಷ್ಯನಿಗೂ ದೇವರು ಒಂದೊಂದು ಅವಕಾಶವನ್ನು ಕೊಟ್ಟೇ ಕೊಟ್ಟಿರ್ತಾನೆ. ಆ ಅವಕಾಶವನ್ನು ಯಾರು ಹಾಳು ಮಾಡ್ಕೋಬಾರ್ದು. ಅವಕಾಶ ಹಾಳು ಮಾಡ್ಕೊಳ್ಳೋದಂದ್ರೆ ಹೇಗೆ? ನಿಮ್ಮ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಯಾವುದೋ ಬಿಸ್ನೆಸ್ ಮಾಡೋಕ್ಕೆ ಹೋಗಿ ಹಾಳು ಮಾಡಿಕೊಂಡು ಅಥವಾ ಕೆಟ್ಟ ಚಟಗಳಿಗೆ ಹೋಗಿ ನಿಮ್ಮ ಭವಿಷ್ಯ ಹಾಳು ಮಾಡ್ಕೊಂಡು ಬಾರ್ದು ಅಂತ. ನೀವು ಎಲ್ಲರೂ ರಾಜಕಾರಣಿಗಳಾಗ್ಲಿಕ್ಕಾಗಲ್ಲ, ಎಲ್ಲರೂ ಅತಿ ಒಳ್ಳೆಯ.